Basavakalyan ನಗರಸಭೆಯಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದ್ದು ದುಡ್ಡು ನೀಡಿದವರ ಕೆಲಸ ಮಾತ್ರ ಆಗ್ತಿದೆ, ಪರಿಶಿಷ್ಟ ಸಮುದಾಯದವರನ್ನ ನಿರ್ಲಕ್ಷಿಸಲಾಗುತ್ತಿದೆ ಅಂತ ಸದಸ್ಯ ಮಲ್ಲಿಕಾರ್ಜುನ್ ಬೊಕ್ಕೆ ಆರೋಪವನ್ನ ಮಾಡಿದ್ದಾರೆ. ನನ್ನ ಕೆಲಸ ಅಷ್ಟೇ ಅಲ್ಲ, ಉಪಾಧ್ಯಕ್ಷರು ಹೇಳಿರುವುದಕ್ಕೂ ಕೂಡ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಕಿಮ್ಮತ್ತು ನೀಡುತ್ತಿಲ್ಲ ಅಂತ ಮೇಜು ಕುಟ್ಕುದರ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸದಸ್ಯ ರವೀಂದರ್ ಬೋರಳೆ ಮಾತನಾಡಿ, ರಸ್ತೆಗಳಲ್ಲಿ ತಗ್ಗು ಬಿದ್ದಿವೆ, ಟೆಂಡರ್ ಆಹ್ವಾನಿಸಿದ್ರು ಕೂಡ ಕೆಲಸ ಏಕೆ ನಡೆದಿಲ್ಲ ಎಂಬುದು ಗೊತ್ತಾಗಲಿಲ್ಲ. ನೀರು ಸರಬರಾಜು ಯೋಜನೆಯ ಲೋಪದೋಷಗಳನ್ನ ಸರಿಪಡಿಸಬೇಕು, ಸಂಬಂಧವಿಲ್ಲದ ವಿಷಯಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಬಾರದು ಎಂದರು. ಇನ್ನು ನಿರ್ಮಲಾ ಶಿವಣ್ಣಕರ್ ಮಾತನಾಡಿ, ನಗರಸಭೆಯಲ್ಲಿನ ಇಂಧನ ಬಳಕೆಯ ಲೆಕ್ಕಪತ್ರ ಪರಿಶೋಧನೆಗೆ ಸಮಿತಿ ರಚಿಸಿ ಸಭೆ ನಡೆಸಲಾಗಿಲ್ಲ, ಅವ್ಯವಹಾರದ ಆರೋಪವಿದ್ರೂ ಕೂಡ ಹಾಗೆ ಖರ್ಚು ಮಾಡಲಾಗುತ್ತಿದೆ ಅಂತ ಅವರು ಕೂಡ ಮಾತನಾಡಿರುವಂಥದ್ದು. ಇನ್ನು ರಾಮ್ ಜಾಧವ್ ಮಾತನಾಡಿ, ನಳದ ಸಂಪರ್ಕ ಪಡೆಯುವುದಕ್ಕೆ ಎರಡು ಸಾವಿರ ರೂಪಾಯಿ ನಿಗದಿಗೊಳಿಸಿ ಪ್ರತಿ ವಾರ್ಡ್ನಲ್ಲಿ ಅಭಿವೃದ್ಧಿಗಾಗಿ ತೊಂಬತ್ತೈದು ಸಾವಿರದ ಬದಲಾಗಿ ಎರಡು ಲಕ್ಷ ನೀಡಬೇಕು. ಹಲವು ಕಡೆ ಪೈಪ್ಲೈನ್ ಇಲ್ಲದೆ ನೀರು ಸರಬರಾಜು ಆಗ್ತಿಲ್ಲ, ಈ ಬಗ್ಗೆ ಗಮನ ಹರಿಸಬೇಕು ಅಂತ ಆಗ್ರಹವನ್ನ ಮಾಡಿದ್ದಾರೆ.
ಲಾಸ್ಟ್ ಜಿ ಬಿ ಮೀಟಿಂಗ್ ಬಿದಾಯಿ ಅವ್ರೆ हमारी.
ಯಾವ್ದು ಆಕ್ಷನ್ ಪ್ಲಾನ್ ಸೇರ್ಸ್ಬೇಕಾಯ್ತು ಯಾವ್ದ್ರ
ಹಲೋ ಸರ್, ನನ್ನೊಂದು ರಿಕ್ವೆಸ್ಟ್ ಅದ ಸರ್. ಭಾಳ ವರ್ಷದಿಂದ ನಮ್ಮಲ್ಲಿ ಚೌಕ್ ಅದ ಸರ್, ಮುನಿ ಚಂದ ಚೌಕ್. ಇದ್ರ ಸಲುವಾಗಿ ಏನಾಗಿದೆ, ವಿಜಯ್ ಸಿಂಗ್ ಸಾಬು, ಶರಣು ಸರ್ವರ್ ಸಾಬು.
वैसे ही क्या है, बहुत से बिल बाकी हैं, क्योंकि जो जो दो हज़ार इक्कीस से पहले के जो बिल थे उसको क्या है, वो बिल को ज़रा माफ़ किया जाए, क्योंकि उसके ऊपर बहुत से लोगों को पचास साठ ऐसा हज़ार बिल आए थे, नहीं भरे, उसमें पानी बहुत वेस्ट गया था। अभी टेस्टिंग चल रही थी जब उसके भी बिल लगाए गए हैं, तो ये बिल क्या है माफ़ कर दिए तो गुजारिश है।
ಅದು ವೃತ್ತ ಎಂದು ನಾಮಕರಣ ಮಾಡೋದು.
ಅದು ಅಲ್ಲಿ ಮಾಡೋದಿಲ್ಲ ಸರ್ ಅದು.
ಅಲ್ಲ, ಈಗ ಅದು ಆಕ್ಚುಲಿ ಅದು ಹೆಸರು ತಗೊಂಡಿದ್ದು ಅಜೆಂಡಾದಾಗ ಬಂದಿದ್ದು ಬಂದಿದೆ ಅದು. ಅಲ್ಲ, ಒಂದು ಅದು ಗೋಲ್ಚೌಡಿ ಸರ್ಕಲ್ ಇದು ಕಾ- ಇದು ಏನದು ವೃತ್ತ ಅಂತ ನಾಮಕರಣ ಮಾಡೋದೇನು ಈಗ ಸೂಚನೆ ಬಂದಿದೆ.
ಬೇರೆ ಕಡೆ.
ಅದರ ಮೇಲೆ ಕೆಲವು ಪತ್ರಗಳು ಬಂದಾವ, ಅದನ್ನ ಓದಿ ಓದಿ ಹೇಳ್ತೀವಿ.
पढ़ रही मैं, इससे पहले भी प्रोसीडिंग में लिखाई थी।
वो एजेंडा में अब आप बोलिए ना मैडम, वो एजेंडा में नहीं है। एजेंडे में आने के बाद वो में चर्चा करना।
अच्छा, नहीं, अभी वही प्रोसीडिंग चल रहा है ना।
प्रोसीडिंग चल रही है, एजेंडे के हिसाब से चल रही है।
अच्छा, ठीक।
जो लोग बैठे हुए हैं, किराया करेक्ट पेमेंट कर रहे हैं, वो लोगों का जो है कंटिन्यू रहने दो, जो ड्यू है उनका खत्म कर दो।
ಅವ್ರಿಗೆ ಅವ್ರಿಗೆ ಮಾಡತ್ತೆ. ಹಾ.
आगे हयात में उनकी दुकान का रेट बढ़ गया तो कैसा करती?